Go ahead and give it the juice on this one. But
Abhishek. TVS ಅವರು 2018ರಲ್ಲಿ ಸ್ಕೂಟರ್ ಆ ಒಂದು ಸೆಗ್ಮೆಂಟ್ ಅಲ್ಲಿ ಸ್ಪೋರ್ಟಿ ಸ್ಕೂಟರ್ ನ ತರಕ್ ಸ್ಟಾರ್ಟ್ ಮಾಡಿದ್ರು. TVS ನ NTorq ಅನ್ನುವಂತ ಒಂದು ಸ್ಕೂಟರ್. ಅಲ್ಲಿ ತನಕ ಸ್ಕೂಟರ್ ಅಂದ್ರೆ ಬರೀ ಒಂದು ಕಮ್ಯೂಟಿಗೆ ಬೇಕಾ ಅಂತ ಒಂದು ಅಂಶ ಆಗಿತ್ತು. NTorq ಬಂದ ಮೇಲೆ ಮಾತ್ರ ಆ ಒಂದು ಸೆಗ್ಮೆಂಟ್ ಫುಲ್ ಚೇಂಜ್ ಆಯ್ತು ಅಂತ ಹೇಳ್ಬೋದು. 125cc ಆ ಒಂದು ಸೆಗ್ಮೆಂಟ್ ಅಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ಸ್ಕೂಟರ್ ಯಾವ್ದು ಅಂತ ಕೇಳಿದ್ರೆ NTorq ಆಗಿತ್ತು. ಅಂಡ್ ಇವತ್ತು ನಮ್ಮ ಜೊತೆ ಇರೋದು TVS ನ NTorq 150 ಅನ್ನುವಂಥದ್ದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾ ಸ್ಪೋರ್ಟಿ ಆಗಿರುವಂತಹ ಈ ಒಂದು ಸ್ಕೂಟರ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ.
Just once you enter, just check everything.
ಇವತ್ತು ನನ್ನ ಜೊತೆ ಇರುವಂಥ ಈ ಒಂದು ಸ್ಕೂಟರ್ ಇದೆಯಲ್ಲ, ಇದು ಸಾಮಾನ್ಯವಾಗಿರುವಂಥ ಸ್ಕೂಟರ್ ಏನಲ್ಲ. ಇಂಡಿಯಾದ ಮೊದಲ 150cc hyper scooter ಯಾವ್ದು ಅಂತ ಕೇಳಿದ್ರೆ, ಹೈಪರ್ ಸ್ಪೋರ್ಟ್ಸ್ ಸ್ಕೂಟರ್ ಯಾವ್ದು ಅಂತ ಕೇಳಿದ್ರೆ ನಮ್ಮಲ್ಲಿರುವಂತಹ ಈ ಒಂದು TVS ನ NTorq 150. NTorq ಬರೋ ತನಕ 2018 ತನಕ ಸ್ಕೂಟರ್ ಅಂದ್ರೆ ಒಂದು ಕಮ್ಯೂಟಿಗೆ ಆಗಿರುವಂಥದ್ದು, ತುಂಬಾ ಕಂಫರ್ಟ್ ಆಗಿರ್ಬೇಕು, ಕನ್ವೀನಿಯನ್ಸ್ ಆಗಿರ್ಬೇಕು, ಅಂಡ್ ಒಂದು ಸಿಲಿಂಡರ್ ಎಲ್ಲ ಅದರ ಮಧ್ಯದಲ್ಲಿ ಇಟ್ಕೊಂಡು ಹೋಗಬೇಕು. ಸೊ ಇದಕ್ಕೆಲ್ಲ ಯೂಸ್ ಮಾಡ್ತಿದ್ದಂತಹ ಒಂದು ವಸ್ತು. ಬಟ್ ಹೋಗ್ತಾ ಹೋಗ್ತಾ ಜನರ ಟೇಸ್ಟ್ ಕೂಡ ಚೇಂಜ್ ಆಯಿತು, ಅವರ ಆಟಿಟ್ಯೂಡ್ ಚೇಂಜ್ ಆಯಿತು, ಅವರ ಒಂದು ಪರ್ಸನಾಲಿಟಿನ ತೋರ್ಸೋಕ್ಕೋಸ್ಕರ ಒಂದು ಸ್ಕೂಟರ್ನೆಲ್ಲ ತಗೊಳಕ್ ಶುರು ಮಾಡಿದ್ರು. ಸೊ ಅಲ್ಲಿ ತನಕ ಸ್ಕೂಟರ್ ಬರೀ ಸ್ಕೂಟರ್ ಆಗಿತ್ತು. ಅದಾದ್ಮೇಲೆ ಸ್ಕೂಟರ್ ಅನ್ನೋದು ಅವರ ಒಂದು ಪ್ರೆಸ್ಟೀಜ್ ಆಯ್ತು ಅಂತ ಹೇಳ್ಬೋದು. ಸೊ ಡಿಸೈನ್ ಬಗ್ಗೆ ಮಾತಾಡುವಾಗ 125 ಮತ್ತೆ 150 ಇದೆರಡನ್ನ ಬೇರೆ ಮಾಡುವಂತಹ ಮೊದಲನೇ ಅಂಶ ಏನು ಅಂದ್ರೆ ಈ ಒಂದು ಹೆಡ್ ಲ್ಯಾಂಪ್ಸ್. ನಮಗೆ ಇಲ್ಲಿ 4 ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಸಿಗುತ್ತೆ, ನೀವು ಇಲ್ಲಿ ನೋಡ್ಬೋದು. ಅದನ್ನ ಲೈಟ್ ಮಾಡುವಾಗ ಅಥವಾ ಸ್ಕೂಟರ್ ಸ್ಟಾರ್ಟ್ ಮಾಡುವಾಗ ಅದರ ಒಂದು ಅಗ್ರೆಸಿವ್ನೆಸ್ ನಮಗೆ ಫೀಲ್ ಆಗುತ್ತೆ. ತುಂಬ ಅಗ್ರೆಸಿವ್ ಆಗಿರೋ ಸ್ಕೂಟರ್ಸ್ ನೀವೆಲ್ಲೇ ನೋಡಿ ಶಾರ್ಪ್ ಆಗಿರುವಂಥ ಎಡ್ಜಸ್ ಸಿಗುತ್ತೆ ನಿಮಗೆ, ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು. ಸೊ ಇದು ಫ್ರಂಟಲ್ಲಿ ನಮಗೆ NTorq ಅಲ್ಲಿ ನಮಗೆ ಟಿ ಅನ್ನೋದನ್ನ ತುಂಬ ರೆಡ್ ಅಲ್ಲಿ ತೋರಿಸ್ತಾರೆ ಅವರು, ಯಾಕಂದ್ರೆ ತುಂಬ ಸ್ಪೋರ್ಟಿ ಆಗಿರುವಂಥ ವಿಷಯ ಅಂತ. ಸೊ ಆ ಒಂದು ಟೀ ಅನ್ನ ರೀಇಮ್ಯಾಜಿನ್ ಮಾಡಿದ್ದಾರೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು ಈ ರೀತಿಯಾದಂಥ ಟೀ ಒಂದು ಶೇಪ್ ಅನ್ನ ರೀಇಮ್ಯಾಜಿನ್ ಮಾಡಿ ಡಿಸೈನ್ ಎಲ್ಲ ಮಾಡಿದ್ದಾರೆ. ಅಂಡ್ ನಮಗೆ ಟೇಲ್ ಅಲ್ಲೂ ಕೂಡ ಅಷ್ಟೇ, ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಈ ರೀತಿಯಾದಂತಹ ಒಂದು ಟೇಲ್ ಲ್ಯಾಂಪ್ ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗುತ್ತೆ. ಅದು ಕೂಡ ರೀಇಮ್ಯಾಜಿನ್ ಮಾಡಿರುವಂತಹ ಟೀ, ಅಂದ್ರೆ ರೀಡಿಸೈನ್ ಮಾಡಿರುವಂತಹ ಟೀ. ಈಗ ಇದರ ಒಂದು ಟೈರ್ ಬಗ್ಗೆ ಮಾತಾಡೋಣ. ಸೊ ನಮಗೆ ಇದರಲ್ಲಿ 100/80 12 ಇಂಚಿನ ಒಂದು ಟೈರ್ ಫ್ರಂಟ್ ಅಲ್ಲಿ ಮತ್ತೆ ರಿಯರ್ ಅಲ್ಲಿ ಸಿಗ್ತಾ ಇದೆ. ಇದರಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂದ್ರೆ ನಮ್ಮ ಈ ಒಂದು ಪವರ್ನ ಹಿಡಿದಿಟ್ಕೊಳ್ಳೋಕೆ ಇಲ್ಲ ಅದನ್ನ ಕಂಟ್ರೋಲ್ ಮಾಡೋಕೆ ನಮಗೆ ಇದರಲ್ಲಿ ಸಿಂಗಲ್ ಚಾನಲ್ ABS ಸಿಗ್ತಾ ಇದೆ, ಟ್ರಾಕ್ಷನ್ ಕಂಟ್ರೋಲ್ ಕೂಡ ಸಿಗ್ತಾ ಇದೆ. ಸೊ ಅದನ್ನು ಕೂಡ ನಾನು ರೈಡ್ ಮಾಡುವಾಗ ನಿಮಗೆ ಹೇಳ್ತೀನಿ. ಸೊ NTorq ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ಆಗಿರ್ಬೋದು, ನಮಗೆ TVS ನ ಲೋಗೋ ಆಗಿರ್ಬೋದು, ಅಂಡ್ ಅದೆಲ್ಲನೂ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಸೊ ಫ್ರಂಟ್ ಅಲ್ಲಿ ನಮಗೆ ಡೌನ್ ಫೋರ್ಸ್ ನ ಇನ್ನೂ ಕೂಡ ಜಾಸ್ತಿ ಮಾಡೋಕ್ಕೋಸ್ಕರ ನಮಗೆ ಈ ವಿಂಗ್ಲೆಟ್ ನ ಇಟ್ಟಿದ್ದಾರೆ. ಸೊ ಇದನ್ನ ನಾವು ಫಸ್ಟ್ ನೋಡಿದ್ದು ಅಪಾಚಿ RR 310 ಅಲ್ಲಿ, ಅದರಲ್ಲಿ ನಮಗೆ ವಿಂಗ್ಲೆಟ್ಸ್ ನ ಇಟ್ಟಿದ್ರು ಡೌನ್ ಫೋರ್ಸ್ ಸ್ವಲ್ಪ ಜಾಸ್ತಿ ಮಾಡೋಕ್ಕೋಸ್ಕರ. ಇವಾಗ ಅವರ ಸ್ಪೋರ್ಟಿ ಆಗಿರುವಂಥ ಸ್ಕೂಟರ್ ಈ ಒಂದು NTorq ಅಲ್ಲೂ ಕೂಡ ಅದರ ಒಂದು ವಿಂಗ್ಲೆಟ್ ನ ಇಟ್ಟಿದ್ದಾರೆ. ಅಂಡ್ ಇನ್ನು ಸೈಡಿಗೆ ಬಂದ್ರೆ ನಿಮಗೆ ಸೈಡ್ ಅಲ್ಲಿ ಏನೇನಿದೆ ತೋರಿಸ್ತೀನಿ. ನೀವು ನೋಡ್ತಾ ಇರೋದು ಈ ಒಂದು NTorq ನ ಸೈಡ್ ಅಲ್ಲಿ ಇರುವಂತಹ ಪ್ರೊಫೈಲ್, ಸೈಡ್ ಪ್ರೊಫೈಲ್ ವ್ಯೂ ಅಂತ ಹೇಳ್ಬೋದು. ಸೊ ಇದು ಆಕ್ಚುಲಿ ನಮಗೆ 4 ಕಲರ್ ಅವೈಲೇಬಲ್ ಇದೆ, 2 ವೇರಿಯಂಟ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಈ ಒಂದು ಕಲರ್ ನೋಡೋದಾದ್ರೆ ನಮಗೆ ತುಂಬಾ ಫ್ಲಾಶಿ ಆಗಿರುವಂತ ಕಲರ್. ಯಾಕೆ ಹೇಳ್ತೀನಿ ಅಂದ್ರೆ ಈ ಒಂದು ನಿಯಾನ್ ಗ್ರೀನ್ ಏನಿದೆ ಇದು ಮತ್ತೆ ನಮಗೆ ಈ ಒಂದು ಬ್ಲೂ ತುಂಬಾ ಫ್ಲಾಶಿ ಆಗಿದೆ. ಸೊ ಯಾರು ತುಂಬಾ ಎದ್ದು ಕಾಣಬೇಕು, ತುಂಬ ಕ್ರೌಡಲ್ಲಿ ಸ್ವಲ್ಪ ಹೊರಗಡೆ ಎದ್ದು ಕಾಣಬೇಕು ಅಂತ ಅಂದ್ಕೊಳ್ಳೋರಿಗೆ ಈ ಒಂದು ಕಲರ್ ತುಂಬಾನೇ ಒಳ್ಳೇದು. ಆ್ಯಂಡ್ ಡಿಸೈನ್ ಬಗ್ಗೆ ನೋಡಿದ್ರೆ ನಮಗೆ ಒಂದು ಹಳೆ NTorq ಒಂದು ಡಿಸೈನ್ನ ಕಂಟಿನ್ಯೂ ಮಾಡಿದಂಗೆ ಫೀಲ್ ಆಗುತ್ತೆ. ಬಟ್ ಈ ಒಂದು ಸೀಟ್ ಏನಿದೆ ಇದು ಸ್ವಲ್ಪ ಈ ಒಂದು ಸೆಗ್ಮೆಂಟಲ್ಲಿ ತುಂಬ ಲೆಂತಿ ಆಗಿರುವಂಥ ಸೀಟು, ತುಂಬ ಕುಷನ್ ಕೂಡ ತುಂಬ ಚೆನ್ನಾಗಿದೆ. NTorq ಅನ್ನೋಂಥ ಲೋಗೋ ನಮಗೆ ಇಲ್ಲಿದೆ. ಹಿಂದ್ಗಡೆ ನಮಗೆ ಗ್ರಾಬ್ ಹ್ಯಾಂಡಲ್ಸ್ ನೋಡ್ಬೋದು. ಆ್ಯಂಡ್ ಅದೇ ರೀತಿ ನಮಗೆ ಟೇಲಿಗೆ ಬಂದರೆ ನಾನು ಆವಾಗಲೇ ಹೇಳಿದ್ದೀನಿ, ಟೀನ ರೀಇಮ್ಯಾಜಿನ್ ಮಾಡಿ ನಮಗೆ ಟೇಲ್ನ ಡಿಸೈನ್ ಮಾಡಿದ್ದಾರೆ, ತುಂಬ ಅಗ್ರೆಸಿವ್ ಆಗಿದೆ. ಆ್ಯಂಡ್ ಇಲ್ಲಿ ನಮಗೆ ಫ್ಯೂಯಲ್ ಕ್ಯಾಪ್ ಇದೆ. ಸೊ ಹಿಂದ್ಗಡೆ ಟೈರ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲೂ ಕೂಡ 100/80 12 ಇಂಚಿನ ಟೈರ್ ಸಿಗುತ್ತೆ. ನಾವು ಈ ಒಂದು ಸ್ಕೂಟ್ರಲ್ಲಿ ಕೂತಾಗ ನಮಗೆ ನೀಟ್ ಆಗಿರುವಂಥ ಒಂದು ಹೈಟ್ ಸಿಗುತ್ತೆ, ಸೀಟ್ ಹೈಟ್ ಸಿಗುತ್ತೆ. ಸೊ ಒಂದು ಆವರೇಜ್ ಇಂಡಿಯನ್ಗೆ ಪ್ಲಾಂಟೆಡ್ ಫುಟ್ ಆಗಿ ನಾವು ಇದರಲ್ಲಿ ಕೂರ್ಬೋದು. ಸೊ ನಮಗೆ ಟ್ರಾಫಿಕಲ್ಲೆಲ್ಲ ಅಂತ ಸಮಸ್ಯೆ ಆಗಲ್ಲ. ಯೂಶಲಿ ನಾವು ಸ್ಕೂಟರ್ನ ಜಾಸ್ತಿ ಪ್ರಿಫರ್ ಮಾಡೋದೇ ಟ್ರಾಫಿಕಲ್ಲಿ ಓಡಿಸೋದಕ್ಕೆ, ಸಿಟಿಲಿ ಓಡಿಸೋದಕ್ಕೆ. ಸೊ ಕೂತಾಗ ನಮಗೆ ಮೊದಲು ಅಬ್ಸರ್ವ್ ಆಗುವಂಥ ವಿಷಯ ಏನಂದ್ರೆ ನೇಕೆಡ್ ಆಗಿರುವಂಥ ಹ್ಯಾಂಡಲ್ ಬಾರ್. ಆ ಒಂದು NTorqಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ವೈಡ್ ಆಗಿರುವಂಥ ಒಂದು ಹ್ಯಾಂಡಲ್ ಬಾರು. ಸೊ ಎಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ನಾವು ಈ ರೀತಿ ಕೂತು, ಸೊ ನಾವು ಈ ಇದೆಲ್ಲ ತೆಗಿತೀವಲ್ಲ, ಸೊ ಯೂಟರ್ನ್ ಎಲ್ಲ ಟೈಟ್ ಸ್ಪಾಟಲ್ಲಿ ಯೂಟರ್ನ್ ಎಲ್ಲ ತೆಗೆಯುವಾಗ ನಮಗೆ ಇದು ಹೆಲ್ಪ್ ಆಗುತ್ತೆ, ಇಲ್ಲಿಗೆ ಟಚ್ ಆಗಲ್ಲ. ಬಟ್ ಇನ್ನೂ ಏನಾದ್ರು ನೀವು ಸ್ವಲ್ಪ ಹೈಟ್ ಜಾಸ್ತಿ ಇದ್ದು ಟಚ್ ಆಗುತ್ತೆ ಅಂತಿದ್ರೆ ಸ್ವಲ್ಪ ಹಿಂದೆ ಕೂತ್ರೆ ಸಾಕು ನಮಗೆ, ಆ ರೀತಿ ಅಡ್ಜಸ್ಟ್ ಮಾಡ್ಕೊಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ನೀರು ಕೂಡ ತುಂಬ ಚೆನ್ನಾಗಿದೆ. ಅದು ಬಿಟ್ಟು ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ 22 ಲೀಟರ್ನ ನಮಗೆ ಬೂಟ್ ಸ್ಪೇಸ್ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ 2 ಲೀಟರ್ನ ಒಂದು ಕಪ್ ಹೋಲ್ಡರ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸಣ್ಣ ಪುಟ್ಟ ವಿಷಯಗಳನ್ನ ಫೋನನ್ನೆಲ್ಲ ಇಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ಎತ್ತಿ ಮಾತಾಡಬೇಕಂತ ಒಂದು ವಿಷಯ ಏನು ಅಂದರೆ ಈ ಒಂದು ಕ್ವಾಲಿಟಿ ಆಗಿರುವಂಥ ಸ್ವಿಚಸ್ ಆ್ಯಂಡ್ TFT display, ಇದ್ರ ಬಗ್ಗೆ ಮಾತಾಡಲೇಬೇಕು. ಸೊ 5 ಇಂಚಿನ TFT display ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದರ ಇನ್ನೊಂದು ವೇರಿಯಂಟ್ ಏನಿದೆ ಅದರಲ್ಲಿ ನಮಗೆ ನಾರ್ಮಲ್ ಆಗಿರುವಂತಹ ಒಂದು ಏನು ಹೇಳಿ ಒಂದು LCD ಅಂತ ಹೇಳ್ಬೋದು ಬೇಕಾದ್ರೆ, ಆ ಒಂದು ಡಿಸ್ಪ್ಲೇ ಸಿಗುತ್ತೆ. ಇದರಲ್ಲಿ ನಮಗೆ ಕಲರ್ TFT ಸಿಗ್ತಾ ಇದೆ. ಸೊ ತುಂಬ ಶಾರ್ಪ್ ಆಗಿದೆ, ನಮಗೆ ಇನ್ಫಾರ್ಮೇಷನ್ಸ್ ತುಂಬ ಸ್ವಲ್ಪ ಜಾಸ್ತಿನೇ ಇನ್ಫಾರ್ಮೇಷನ್ ನಂಗೆ ಇದರಲ್ಲಿ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಅದೆಲ್ಲನೂ ಕೂಡ ಸಿಗುತ್ತೆ ನಮಗೆ. 2 ಮೋಡ್ ಬರುತ್ತೆ, ಅದೆಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ಟಾಗಲ್ ಕೀಸನ್ನ ನಾವು ಇಲ್ಲಿ ನೋಡ್ಬೋದು. ಸೊ ಇದನ್ನ ಆಪರೇಟ್ ಮಾಡೋದಕ್ಕೋಸ್ಕರ ನಮಗೆ 4 ಕೀಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಹಜಾರ್ಡ್ ಬಟನ್ ನಮಗೆ ಇಲ್ಲಿದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಪಾಸಿಂಗ್ ಬಟನ್ ಇಲ್ಲಿದ್ದಾವೆ. ಆ್ಯಂಡ್ ಹಾರ್ನ್ ಇಲ್ಲಿದೆ. ರೈಟ್ ಸೈಡಲ್ಲಿ ನೋಡೋದಾದ್ರೆ ನಮಗೆ ಏನೂ ಇಲ್ಲ, ಜಸ್ಟ್ ಒಂದು ಇಂಜಿನ್ ಕಿಲ್ ಆ್ಯಂಡ್ ಆನ್ ಮತ್ತೆ ಇಗ್ನಿಷನ್ ಬಟನ್ ಕೊಟ್ಟಿದ್ದಾರೆ. ಅದಿಷ್ಟು ನಮಗೆ ರೈಟ್ ಸೈಡಲ್ಲಿ ಸಿಗುವಂಥದ್ದು. ಸೊ ಅಡ್ಜಸ್ಟಬಲ್ ಲಿವರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ನಮಗೆ ಹಿಲ್ ಹೋಲ್ಡ್ ಥರ ಕೆಲಸ ಮಾಡುತ್ತೆ. ಜಸ್ಟ್ ಇದನ್ನ ಇದು ಮಾಡಿ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ಇದನ್ನ ಅಡ್ಜಸ್ಟ್ ಮಾಡಿದ್ರೆ ನಮಗೆ ಇದು ಈಸಿಯಾಗಿ ಆಪರೇಟ್ ಮಾಡ್ಬೋದು. ಅಡ್ಜಸ್ಟ್ ನಮಗೆ ಇದ್ರಲ್ಲಿ ಸಿಗುವಂಥದ್ದು. ಅದು ಬಿಟ್ಟು ನಮಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಟೋಟಲಿ ಹೇಳಬೇಕು ಅಂದ್ರೆ ನಿಮಗೆ ಒಂದು ಒಳ್ಳೆ ಸ್ಕೂಟರ್ ಅಂತ ಹೇಳ್ಬೋದು. ಸೊ ಇನ್ನು ಈ ಒಂದು ಸ್ಕೂಟರ್ನ ಓಡ್ಸಕ್ಕೆ ಹೇಗಿದೆ ಅಂತ ನೋಡೋಣ. ಸೊ ಡಿಸೈನ್ ಎಲ್ಲ ಬಗ್ಗೆ ಮಾತಾಡಿತು, ಫೀಚರ್ಸ್ ಬಗ್ಗೆ ಎಲ್ಲ ಮಾತಾಡಿ ಆಯಿತು. ಫೀಚರ್ಸ್ ಎಲ್ಲ ತುಂಬ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಹೇಳಿದ್ದೀನಿ, ಹೋಗ್ತಾ ಹೋಗ್ತಾನು ಹೇಳ್ತೀನಿ. ಸೊ ಓಡ್ಸಕ್ಕೆ ಹೇಗಿದೆ ಅಂತ ನೋಡಿದ್ರೆ ನಮಗೆ ಇದರಲ್ಲಿ ಹೊಸ 150cc ಒಂದು 3V engine ಸಿಗುತ್ತೆ ನಮಗೆ ಇದರಲ್ಲಿ. ಸೊ ಪವರ್ ಬಗ್ಗೆ ಮಾತಾಡಿದ್ರೆ ನಮಗೆ 13.2 PS power, ಅದೇ ರೀತಿ 14.2 NM torque ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಫ್ಯೂಯಲ್ ಇಂಜೆಕ್ಟೆಡ್ ಆಗಿರುವಂಥ ಒಂದು ಎಂಜಿನ್ ಇದು. ಸೊ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಕೊಡುತ್ತೆ. ಈ ಸೆಗ್ಮೆಂಟ್ ಅಲ್ಲಿ ಫಾಸ್ಟೆಸ್ಟ್ ಆಗಿರುವಂಥ ಆಕ್ಸಲರೇಷನ್ ಇದೆ ಅಂತ ಹೇಳ್ಬೋದು. 0 to 60 ನಮಗೆ 6.3 ಅದರಲ್ಲಿ ರೀಚ್ ಆಗುತ್ತೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು, ನಮಗೆ ಫ್ರಂಟ್ ಅಲ್ಲಿ ಟೆಲಿಸ್ಕೋಪಿಕ್, ರೇರ್ ಅಲ್ಲಿ ನಮಗೆ ಕಾಯಿಲ್ ಸ್ಪ್ರಿಂಗ್ ಸಸ್ಪೆನ್ಷನ್ ಕೊಡ್ತಾರೆ. ಅಂಡ್ ಅದರ ಒಂದು ಏನು ಹೇಳಿ, ಆ ಒಂದು ಕೆಲಸ ಕರೆಕ್ಟಾಗಿ ಮಾಡ್ತಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಓಡಿಸ್ ನೋಡುವಾಗ ನಮ್ಗೆ ಅದು ಗೊತ್ತಾಯಿತು. ಸೊ ಕಾರ್ನರಿಂಗ್ ಆಗಲಿ ಅಥವಾ ನಮಗೆ ಸಣ್ಣ ಸಣ್ಣ ಪಾಟ್ ಹೋಲ್ಸಲ್ಲಿ ನಮಗೆ ಆ್ಯಕ್ಚುಲಿ ನಾವಿಲ್ಲಿ ಟ್ರ್ಯಾಕಲ್ಲಿ ಓಡಿಸಿರೋದು, ಇಲ್ಲಿ ಅಂತ ಪಾಟ್ ಹೋಲ್ಸ್ ಏನು ಗೊತ್ತಾಗಿಲ್ಲ. ಬಟ್ ನಾವು ಕಾರ್ನರ್ ಮಾಡುವಾಗ ನಮಗೆ ಆ ಒಂದು ಸ್ಟೇಬಲ್ ಆಗಿರುವಂಥ ವಿಷಯ ಸಿಗುತ್ತೆ ನಮಗೆ. performance ತುಂಬ ಚೆನ್ನಾಗಿದೆ. ನಾನು ಇದು ಓಡಿಸಿದಾಗ ನನಗೆ ತುಂಬ ಇಷ್ಟ ಆಗಿರುವಂಥ ವಿಷಯ ಏನು ಅಂದರೆ, ಇದು ಹೈ ಸ್ಪೀಡಲ್ಲಿ ಇದು ಮಾಡುವಂಥ ಒಂದು performance. ಸೊ ಇದರ ಟಾಪ್ ಸ್ಪೀಡ್ ಎಷ್ಟು ಅಂತ ನೋಡಿದ್ರೆ ನಮಗೆ 104 ಕಿಲೋಮೀಟರ್ನ ಟಾಪ್ ಸ್ಪೀಡ್ ನಮಗೆ ಇದು ಕೊಡುತ್ತೆ. ಬಟ್ ನಾವು 80 90 ಎಲ್ಲ ಈಸಿಯಾಗಿ ರೀಚ್ ಆಗ್ಬೋದು. 0 to 60 ಚೆನ್ನಾಗಿದೆ, ಬಟ್ 60ಯಿಂದ ನಾವು 100 ಹೋಗುವಾಗ ಒಂದು ಸ್ವಲ್ಪ ಪುಷ್ ಒಂದು ಸ್ವಲ್ಪ ಬೇಕಿತ್ತು ಅಂತ ಅನ್ಸುತ್ತೆ ನನಗೆ ಹೈ RPM ಅಲ್ಲಿ. ಆ್ಯಂಡ್ 80 ಮತ್ತು 90ಲೇ ನಾವಿಲ್ಲಿ ಕ್ರೂಸ್ ಮಾಡಿದ್ದು. ಸೊ ಮೇ ಬಿ ನಾನು ಸಿಟಿಲೆಲ್ಲ ಓಡಿಸುವಾಗ ನಮಗೆ ಆ ಒಂದು ಶಾರ್ಪ್ನೆಸ್ ಫೀಲ್ ಆಗ್ಬೋದು. ಯಾಕೆಂದ್ರೆ ಒಂದು 20ರಲ್ಲಿ ಹೋಗ್ತಾ ಇರ್ತೀವಿ, 15ರಲ್ಲಿ ಹೋಗ್ತಾ ಇರ್ತೀವಿ. ಸೊ ಅಲ್ಲಿಂದ ಸಡನ್ ಆಗಿ ಒಂದು ಓವರ್ಟೇಕ್ ಮಾಡಬೇಕು ಅಂದರೆ 30ಗೆಲ್ಲ ಬರ್ತೀವಿ, 40ಗೆ ಬರ್ತೀವಿ. ಸೊ ಆ ಟೈಮಲ್ಲಿ ಶಾರ್ಪ್ನೆಸ್ ತುಂಬ ಚೆನ್ನಾಗಿರುತ್ತೆ ಅಂತ ನಂಗೆ ಅನ್ಸುತ್ತೆ. ಬಟ್ ನಾನು ಹೇಳ್ದಂಗೆ ನೀವು ಹೈವೇಲೆಲ್ಲ ಹೋಗುವಾಗ 60 to 100 ಏನಿದೆ ಆ ಒಂದು ಅಲ್ಲಿ ನಮಗೆ ಸ್ವಲ್ಪ ಎಲ್ಲೋ ಒಂದು ಲ್ಯಾಗ್ ಅಂತ, ಲ್ಯಾಗ್ ಅಲ್ಲ, ಒಂದು ಸ್ವಲ್ಪ ಗ್ಯಾಪ್ ಅನ್ಸುತ್ತೆ, ಇನ್ನೂ ಸ್ವಲ್ಪ ಪುಷ್ ಇರಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ಇದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿರುವಂಥ ವಿಷಯ ಏನು ಅಂದರೆ, ನಾವು 80 90ಲೆಲ್ಲ ಓಡಿಸುವಾಗ ಒಂದು ಸ್ಕೂಟರ್ ಓಡಿಸುವಂಥ ಫೀಲ್ ಇಲ್ಲ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಸ್ಕೂಟರ್ ಎಲ್ಲ ಏನಿದ್ರು ಕೂಡ 40 50 ಎಲ್ಲ ಓಡಿಸೋಕೆ ತುಂಬ ಐಡಿಯಲ್ ಆಗಿರುವಂಥ ಒಂದು ಸ್ಪೀಡ್ ಅದು. ಬಟ್ ನಾವು ಇದನ್ನ 80 90ಲೆಲ್ಲ ಓಡಿಸುವಾಗ ಕೂಡ ನಮಗೆ ಒಂದು ಸ್ಟೆಬಿಲಿಟಿ ತುಂಬ ಚೆನ್ನಾಗಿದೆ. ಸೊ ನಾನು ಓಡಿಸುವಾಗ ನಮಗೆ ಯಾವುದೊಂದು ಫೀಲ್ ಆಗಲ್ಲ, ಅಂದರೆ ನಾನು ಸ್ಕೂಟರ್ ಓಡಿಸಿದ ಅಂತ ಫೀಲ್ ಆಗಲ್ಲ. ಯಾಕೆಂದರೆ ವಾಬ್ಲಿಂಗ್ ಆಗಲಿ ಇಲ್ಲ ಅನ್ಸ್ಟೆಬಿಲಿಟಿ ಆಗಲಿ ಅದು ಯಾವುದು ಕೂಡ ನಮಗೆ ಇದ್ರಲ್ಲಿ ಫೀಲ್ ಆಗಲ್ಲ. ಸೊ ಅದು ಇದ್ರಲ್ಲಿ ನನಗೆ ಇಷ್ಟ ಆಗಿರುವಂಥ ತುಂಬ ತುಂಬ ಇಷ್ಟ ಆಗಿರುವಂಥ ವಿಷಯ. ಇನ್ನೊಂದೇನಂದ್ರೆ ನಮಗೆ ಇದರಲ್ಲಿ ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕು. ಸೊ ಬ್ರೇಕಿಂಗಲ್ಲಿ ನಮಗೆ ಈ ಟೈರ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಇದರ ಒಂದು ಗ್ರಿಪ್ ಏನಿದೆ ಅದು ಹಾಫ್ ಇದೆ ಅಷ್ಟೇ. ಸೊ ಯೂಶಲಿ ಹಳೆ ಕಾಲದಲ್ಲಿ ಬೈಕ್ ಆಗಿರ್ಬೋದು, ಸ್ಕೂಟರ್ ಆಗಿರ್ಬೋದು, ನಮಗೆ ಫುಲ್ ಆಗಿರುವಂಥ ಒಂದು ಗ್ರಿಪ್ ನಮಗೆ ಸಿಗ್ತಾ ಇತ್ತು. ಇದ್ರಲ್ಲಿ ನಮಗೆ ಅರ್ಧ ಇದೆ ಅಷ್ಟೇ. ಆ್ಯಂಡ್ ಬ್ರೇಕಿಂಗ್ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೋದಿತ್ತು ಅವರು. ಆ್ಯಂಡ್ ಬಟ್ ನಾನು ಸಡನ್ ಆಗೆಲ್ಲ ಬ್ರೇಕ್ ಹಿಡಿದಾಗ ನನಗೆ ಹಿಂದ್ಗಡೆ ಟೈರ್ ಏನು ಹೇಳಿ ಲಾಕ್ ಆಗಿ ಮುಂದಕ್ಕೆ ಬರುತ್ತಲ್ಲ, ABS ಇದೆ ಇದರಲ್ಲಿ, ಬಟ್ ಆ ಒಂದು ಟೈರ್ ಜಾರುತ್ತಲ್ಲ, ಸೊ ಅಲ್ಲಿ ನಮಗೆ ಯಾವುದೇ ವಾಬ್ಲಿಂಗ್ ಯಾವುದು ಫೀಲ್ ಆಗಿಲ್ಲ ಹಿಂದ್ಗಡೆ. ಸೊ ಆ ಒಂದು ಟೈರ್ ನಮಗೆ ಸ್ಕ್ರಾಚ್ ಆಗುವಾಗ ಒಂದು ಸೌಂಡ್ ಬರುತ್ತಲ್ಲ, ಸೊ ಅವಾಗ ನಂಗೆ ಗೊತ್ತಾಯ್ತು, ಓಕೆ ಟೈರ್ ಸ್ಕ್ರಾಚ್ ಆಗ್ತಾ ಇದೆ, ಆ ರೀತಿ ಶಾರ್ಪ್ ಆಗಿದೆ ಅಂತ. ಬಟ್ ಇನ್ನೂ ಕೂಡ ನಮಗಿದು ಸ್ವಲ್ಪ ಹೈ ಸ್ಪೀಡಲ್ಲೆಲ್ಲ ಅಷ್ಟು ಕಾನ್ಫಿಡೆನ್ಸ್ ಸಿಗಲ್ಲ ನಮಗೆ ಸಡನ್ ಆಗಿ ಬ್ರೇಕ್ ಹೊಡಿಯೋದಕ್ಕೆ. ಬಟ್ ಅಲ್ಲಿ ಸ್ವಲ್ಪ ಇವರು ಇಂಪ್ರೂವ್ ಮಾಡ್ಬೋದಿತ್ತು. ಸೊ ಇದರಲ್ಲಿ ರೈಡ್ ಮಾಡುವಾಗ ನಂಗೆ ಇಷ್ಟ ಆಗಿರೋ ವಿಷಯ ಮೋಡ್ಸು. ಸೊ ಈ ಸ್ಕೂಟ್ರಲ್ಲಿ ಕೂಡ ನಮಗೆ ರೈಡಿಂಗ್ ಮೋಡ್ ಇದೆ, ಒಂದು ಸ್ಟ್ರೀಟು ಇನ್ನೊಂದು ಸ್ಪೋರ್ಟ್ ಅಂತ. ಆ್ಯಂಡ್ ಅದರಲ್ಲಿ ನಂಗೆ ಇಷ್ಟ ಆಗಿರೋಂಥ ವಿಷಯ ಏನು ಅಂದರೆ, ನಾವು ಸ್ಪೋರ್ಟ್ ಮೋಡಲ್ಲಿ ಹೋಗುವಾಗ TVS ಐಗೋ ಅನ್ನೋದೊಂದು ಫೀಚರ್ ಇದೆ, ಅದು ನಮಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟಾರ್ಕ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಮಗೆ ಆಲ್ಮೋಸ್ಟ್ 0.7 Nm ಒಂದು ಟಾರ್ಕ್ ನಮಗೆ ಅದು ಪ್ರೊಡ್ಯೂಸ್ ಮಾಡುತ್ತೆ. ಅದು ನಮಗೆ ಸ್ವಲ್ಪ ಪಿಕಪ್ನ ಇದು ಮಾಡೋದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಸ್ಟ್ರೀಟ್ ಮೋಡಲ್ಲಿ ISS ಅನ್ನೋದೊಂದು ಫೀಚರ್ ಇದೆ, ಅಂದರೆ ಐಡಲ್ ಸ್ಟಾಪ್ ಆ್ಯಂಡ್ ಸ್ಟಾರ್ಟ್ ಅಂತ. ಸೊ ನಿಮಗೆ ಇದು ಐಡಲ್ ಆಗಿರುವಾಗ ಆನ್ ಇದ್ರೂ ಕೂಡ ನಿಮಗೆ ಎಲ್ಲೂ ಕೂಡ ಪೆಟ್ರೋಲ್ನ ಕನ್ಸಂಪ್ಷನ್ ಆಗಲಿ ಅದೇನು ಕೂಡ ಆಗಲ್ಲ. ಆ್ಯಂಡ್ ಆಟೋಮೆಟಿಕ್ ಆಗಿ ಸ್ವಲ್ಪ ಟೈಮ್ ಆದಾಗ ಆಫ್ ಆಗುತ್ತೆ, ಮತ್ತು ನೀವು ಬ್ರೇಕ್ ಹಿಡಿದು ಆಕ್ಸಿಲೇಟರ್ ಕೊಟ್ಟರೆ ಸಾಕೋದು ಆನ್ ಆಗುತ್ತೆ. ಇದು ಬೇರೆ ಸ್ಕೂಟರಲ್ಲಿ ಕೂಡ ನಾವು ನೋಡಿದ್ದೀವಿ, ಅದನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಅಲೆಕ್ಸಾ ಇದೆ, ತುಂಬ ಫೀಚರ್ ಇದ್ರಲ್ಲಿ ತಂದಿದ್ದಾರೆ ನಮಗೆ. ಅಲೆಕ್ಸಾ ಇದೆ, ಸೊ ನಾವೇನಾದರೂ ಗಾಡಿ ಸ್ಟಾಪ್ ಮಾಡಿ ಮತ್ತು ನಾವು ಮನೆಗೆ ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ, ಸೊ ನಾನು ಇವತ್ತು ಅಲೆಕ್ಸಾ ನಾನು ಇವತ್ತು ಎಷ್ಟು ಟಾಪ್ ಸ್ಪೀಡಲ್ಲಿ ಹೋದೆ ಅಂತ ಕೇಳಿದ್ರೆ ಅಲೆಕ್ಸಾ ಹೇಳುತ್ತೆ ನೀವು ಎಷ್ಟು ಟಾಪ್ ಸ್ಪೀಡಲ್ಲಿ ಹೋದ್ರಿ, ಎಷ್ಟು ಕಿಲೋಮೀಟರ್ ಹೋಗಿದ್ರಿ ಅಂತ. ಸೊ ಇದೆಲ್ಲಾನು ಕೂಡ ನಮಗೆ ಎಕ್ಸ್ಟ್ರಾ ಆಡೆಡ್ ಆಗಿ ಫೀಚರ್ ಆಗಿ ನಮಗೆ ಅವ್ರು ಆ್ಯಡ್ ಮಾಡಿದ್ದಾರೆ. ತುಂಬಾ ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ. ಇದರ ಒಂದು ಓಡೋಮೀಟರ್ ಆಗಿರ್ಬೋದು ಅಥವಾ ನಮಗೆ ಇದರ ಒಂದು ಸ್ಪೀಡ್ ಆಗಿರ್ಬೋದು, ಅದನ್ನ ನಾವು ವಾಚಲ್ಲೇ ಕೂಡ ನೋಡ್ಬೋದು. ನಮ್ಮ ಸ್ಮಾರ್ಟ್ ವಾಚ್ ಕೂಡ ಇದನ್ನ ಕನೆಕ್ಟ್ ಮಾಡ್ಬೋದು. ಅದಕ್ಕೆ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಒಂದು ಫೀಚರ್ ಕೂಡ ಇದರಲ್ಲಿ ಆ್ಯಡ್ ಮಾಡಿದೆ. ಸೊ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋಂಥದ್ದು ನಾವು ಬೇರೆ TVS ನ ಸ್ಕೂಟರ್ ಕೂಡ ನಾವು ನೋಡಿದೀವಿ. ಸೊ ಇದರಲ್ಲಿ ರೈಡ್ ಮಾಡುವಾಗ ಹಿಂದ್ಗಡೆ ಬರೋರಿಗೂ ಸ್ವಲ್ಪ ಹೆಲ್ಪ್ ಆಗುವಂಥ ವಿಷಯ ಏನು ಅಂದ್ರೆ ಪ್ಯಾನಿಕ್ ಬ್ರೇಕ್ ಅಂತ ಹೇಳ್ಬೋದು. ನಾವು ಫಾಸ್ಟ್ ಆಗಿ ಹೋಗ್ತಿರುವಾಗ ಸಡನ್ ಆಗಿ ಬ್ರೇಕ್ ಹೊಡೆದ್ರೆ ಹಿಂದ್ಗಡೆ ನಮಗೆ ಬ್ಲಿಂಕ್ ಆಗುತ್ತೆ. ಸೊ ಅದರಿಂದ ಹಿಂದ್ಗಡೆ ಬರೋರಿಗೆ ಗೊತ್ತಾಗುತ್ತೆ, ಓಕೆ ಪ್ಯಾನಿಕ್ ಆಗಿ ಬ್ರೇಕ್ ಹೊಡೆದಿದ್ದಾರೆ, ನಾನು ಸ್ವಲ್ಪ ಅವ್ರು ಕೂಡ ಸ್ಲೋ ಆಗಬೇಕು ಅಂತ ಹುಷಾರಾಗ್ತಾರೆ. ಸೊ ಅದು ಇದರಲ್ಲಿ ಮತ್ತೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಸೊ ಟೋಟಲ್ ಆಗಿ ಹೇಳಬೇಕು ಅಂದ್ರೆ NTorq ಅಲ್ಲಿ ತುಂಬಾ ಚೆನ್ನಾಗಿರುವಂಥ ಒಂದು ಅಪ್ಗ್ರೇಡ್ ನ ಮಾಡಿದ್ದಾರೆ. ಒಂದು ಹೊಸ ಒಂದು ವೇರಿಯಂಟ್ ನ ಒಂದು ಸೆಗ್ಮೆಂಟ್ನೇ ಅವ್ರು ತಂದಿದ್ದಾರೆ. ಸೊ ಇಲ್ಲಿ ತನಕ ನಿಮಗೆ ಗೊತ್ತೇ ಇದೆ, NTorq ನಮಗೆ ತುಂಬಾ ರೀತಿ ಬರ್ತಿತ್ತು, ತುಂಬಾ ಎಡಿಷನಲ್ ಬಂದಿತ್ತು ಅಂಡ್ ತುಂಬಾ ಕಲರ್ ಬಗ್ಗೆ ಮಾತಾಡಲೇಬೇಕು ಆಕ್ಚುಲಿ. ಇವಾಗ ಅವ್ರು ಈ ಕಲರ್ನೆಲ್ಲ ತಂದಿದ್ದಾರೆ, ಬಟ್ ಹೋಗ್ತಾ ಹೋಗ್ತಾ ನಮಗೆ ಗೊತ್ತೇ ಇದೆ TVS NTorq 125 ನಮಗೆ ಮಾರ್ವೆಲ್ ಜೊತೆ ಏನು ಹೇಳಿ ಕೊಲ್ಯಾಬ್ ಆಗಿ ಅವರು ಐರನ್ ಮ್ಯಾನು, ಆಮೇಲೆ ಕ್ಯಾಪ್ಟನ್ ಅಮೆರಿಕಾ ಇತ್ತು ಅಂಡ್ ಬ್ಲ್ಯಾಕ್ ಪ್ಯಾಂಥರ್ ಇತ್ತು. ಸೊ ಆ ರೀತಿ ಕಲರ್ಸ್ನೆಲ್ಲ ತಂದಿದ್ರು. ಮೇ ಬಿ ನಂಗೂ ಅನ್ಸುತ್ತೆ ಇದರಲ್ಲೂ ಕೂಡ ಅವರು ಆ ರೀತಿಯಾದಂಥ ಒಂದು ಕಲರ್ನ ತರ್ಬೋದು ಅಂತ ಫ್ಯೂಚರ್ಲಿ ಯಾವಾಗ ನೋಡೋಣ. ಸೊ ಇದಿಷ್ಟು ಒಂದು NTorq ಬಗ್ಗೆ. ಅಂಡ್ ಇದು ಪ್ರೈಸ್ ಎಷ್ಟು ಅಂತ ಕೇಳೋದಾದ್ರೆ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಮೇ ಬಿ ಇದರ ಒಂದು ಬಿಲ್ಡ್ ಕ್ವಾಲಿಟಿ ಅಥವಾ ಈ ಒಂದು ಫೀಚರ್ಸ್ ಅಲ್ಲಿ ನೋಡಿದ್ರೆ ಅರೌಂಡ್ ಒಂದು 1.5 ಲ್ಯಾಕ್ಸ್ ಇರ್ಬೋದು ಅಂತ ಅನ್ಸುತ್ತೆ. ಬಟ್ ಅವರು ಆದಷ್ಟು ಬೇಗ ಅದನ್ನ ರಿವೀಲ್ ಮಾಡ್ತಾರೆ. ಆವಾಗ ಅದರ ನಿಮ್ಮ ಪ್ರೈಸ್ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾ ಇದಿಷ್ಟು ಹೊಸ TVS NTorq 150 ಬಗ್ಗೆ, ಮೊದಲ ಇಂಡಿಯಾದ 150cc hyper sport scooter ಬಗ್ಗೆ. ಅಂಡ್ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's abhishek mohandas signing off.